तस्मै ब्रह्म च ब्रह्मा ಚ ದದಾಯುಧುಂ.
ಮೇಡಮ್ ಅವರೇ, ಸೈಡ್ ಬರ್ರಿ ನೀವು ಇಲ್ಲಿ.
ಗುರುವೇ ಸರ್ವಲೋಕಾನಾಂ ವಿಶ್ವಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಓಂ ನಮಃ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚೋದಯಾತ್. ಓಂ ಮಹೇ ಸುಗಂಧಿಂ ಪುಷ್ಟಿವರ್ಧನಂ ನ
ಸರ್, ಕೈ ತೆಗಿ.
ಊರ್ಧ್ವರೇತ ವಿರೂಪಾಕ್ಷ ವಿಶ್ವರೂಪಾಯ ತೇ ನಮಃ. ಓಂ.
ಹಾಗೂ ಗುರುಗಳು ಅವರಿಗೆ ಸನ್ಮಾನಿಸಬೇಕು. ದಯವಿಟ್ಟು ಗುರುಗಳು ಪರಿಚಯ ತೋರಿಸಬೇಕು. ಶಾಲೆ ಹಾಕಿಕೊಡಿ, ಗುರುಗಳು ತೆಗೆದುಕೊಡಿ.
ನಿಧನೆ
ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮದೇ ಆದ ಒಂದು ತನು ಮನ ಧನ ಮತ್ತು ಆತ್ಮಸ್ಥೈರ್ಯ ಮಾಡಲು ಕಾರಣಕರ್ತರಾದ ಶ್ರೀಯುತ ಚಂದ್ರೂರು ಚಂದ್ರಪ್ಪ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮದಿಂದ.
ಸ್ವಲ್ಪ ಹೈಟ್. Sir, Vasu sir.
मध्ये
ಹೋಗಿ ಹೋಗಿ, ಹಿಂದೆ ನಿಂತ್ಕೊಳ್ಳಿ, ಅಮ್ಮ, ಹಿಂದೆ ನಿಂತ್ಕೊಳ್ಳಿ. ಬೇಗ ಬೇಗ ಬೇಗ.
ಭೂತಪಾದಸ್ಮೇ ಧಾತಾ ಪುರಸ್ತಾದ್ ಯಮುನಾ ಧಾರಾ ಭವತಿ ಮಾಂ ಹಂತಾ ಯಮಾಯ ವಿದ್ಯತೆ.
ಎಸ್, ಎಲ್ಲ ಮುಂದೆ ನೋಡಿ. ಮೊಬೈಲ್ ನೋಡ್ಬೇಡ್ರಿ, ಈ ಕಡೆ ನೋಡ್ರಿ. ನಿಮ್ ಗಂಡ ಆಮೇಲೆ ಹಿಂಗೆ ಸೈಡ್.
ಯತ್ ಅಸಂತೋ
ನನ್ನ ಹೆಸರು ಮಾಲಾ ಅಂತೇಳಿ. ನಾನು Krishnaveni Education Foundation Rural Development Trust ಅಂತೇಳಿ 2017ರಲ್ಲಿ ಸ್ಥಾಪನೆ ಮಾಡಿದ್ದೀನಿ. ನಮ್ಮ ತಾಯಿ ಹೆಸರಲ್ಲಿ ಪ್ರತಿ ವರ್ಷನೂ ಏನಾದ್ರು ಒಂದು ಹೊಸದಾಗಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ ಇಲ್ಲಿವರೆಗೂ. ಈ ಸಲ ಸಾಮೂಹಿಕ ಸೀಮಂತ ಕಾರ್ಯ ಮಾಡಬೇಕು ಅಂತೇಳಿ ಆ ದಿಟ್ಟಿನಲ್ಲಿ ಎಲ್ಲ ಅಂಗನವಾಡಿಗಳಿಗೆ ಹೋಗಿ ಲೀಸ್ಟ್ ತಗೊಂಡು ಅದರಲ್ಲಿ ಎಲ್ಲರಿಗೂ ಫೋನ್ ಮಾಡಿ ಪ್ರತಿಯೊಬ್ಬರಿಗೂ ಬರ್ರಿ ಸೀಮಂತ ಕಾರ್ಯ ಮಾಡ್ತಿದೀವಿ ಅಂತ ಹೇಳಿ, ಅವ್ರಿಗೆ ಏನ್ ಕೊಡ್ತೀವಿ ಅಂತ ಹೇಳಿರ್ಲಿಲ್ಲ, ಬರೀ ಸೀಮಂತ ಕಾರ್ಯ ಮಾಡ್ತೀವಿ ಅಂತ ಹೇಳಿದ್ವಿ. ಬಹಳ ಅದ್ಭುತವಾದಾಗಿ ಆಗಿದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಒಂದು 35-40 ಜನದ ಮೇಲೆ ನಾವು ಸೀಮಂತ ಕಾರ್ಯನ ಮಾಡಿದೀವಿ. ಅವರಿಗೆ ಉಡಿ ಕೊಡೋದಾಗ್ಲಿ, ಹಣ್ಣುಗಳು ಕೊಡೋದಾಗ್ಲಿ, ಸೀರೆ, ಬಳೆ ಶಾಸ್ತ್ರೋಕ್ತವಾಗಿ ಹೆಂಗ್ ಮಾಡ್ತೀವೋ ಮನೆಯಲ್ಲಿ ಅದೇ ತರನೇ ಇಲ್ಲೂ ಮಾಡಿದೀವಿ. ಆದ್ರೆ ಏನು ಸಾಮೂಹಿಕವಾಗಿ ಅಂದ್ರೆ ಎಲ್ಲರಿಗೂ ಒಟ್ಟಿಗೆ ಕೂಡಿಸಿ ಮಾಡಿದೀವಿ. ಅಲ್ಲಿ ಒಬ್ಬೊಬ್ಬರಿಗೆ ಮಾಡ್ತೀವಿ, ಇಲ್ಲಿ ಸುಮಾರು ಜನನ ಒಂದು 9-9 ಜನನ ಕೂರಿಸಿ ಕಾರ್ಯಕ್ರಮ ಮಾಡಿದೀವಿ. ತುಂಬಾ ಅದ್ದೂರಿಯಾಗಿ ಆಗಿದೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನನಗೆಲ್ಲ ಸಹಕಾರ ನೀಡಿದಂತ ಎಲ್ಲ ನನ್ನ ಸಂಘಟನೆ ಪದಾಧಿಕಾರಿಗಳು ಮತ್ತೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಆಮೇಲೆ ಗೆಸ್ಟ್ಗಳು ಇರ್ಬೋದು, ಎಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you.
ಅಪರೂಪದ ಕಾರ್ಯಕ್ರಮ ಎಂಬಂತೆ ಮೊನ್ನೆ ಮೊನ್ನೆ ತಾನೇ ಸರ್ಕಾರಿ ಕಾರ್ಯಕ್ರಮಗಳು ಕೂಡ ಈ ತರ ನಡೀತಾ ಇರೋದು. ಅದು ಹೊರತುಪಡಿಸಿ ಸಾರ್ವಜನಿಕರಲ್ಲಿ ಮಧ್ಯೆ ಕೃಷ್ಣವೇಣಿ ಎಜುಕೇಶನ್ ಫೌಂಡೇಶನ್ ಹಾಗೂ ರೂರಲ್ ಫೌಂಡೇಶನ್ ಮುಖಾಂತರ ಬಹಳ ಅದ್ಭುತವಾದ ಕಾರ್ಯಕ್ರಮ. ಇವತ್ತು ಭುವಿಗೆ ಒಂದು ಮಗು ಬರ್ತಾ ಇದೆ ಅಂದ್ರೆ ಅದರ ಹಿಂದೆ ಆ ತಾಯಿಯ ನೋವು 9 ತಿಂಗಳು ಹೊತ್ತು ಹೆತ್ತು ಸಾಕೋದು ಸುಲಭದ ಮಾತಲ್ಲ. ಅವರಿಗೆ ಸೀಮಂತ ಕಾರ್ಯಕ್ರಮವನ್ನ ಕೃಷ್ಣವೇಣಿ ಫೌಂಡೇಶನ್ ಇಂದ ಮಾಲಾ ನಾಗರಾಜ್ ಅವರು ಇಟ್ಕೊಂಡಿರೋದು ಬಹಳ ಖುಷಿಯ ವಿಚಾರ. ಜೊತೆಗೆ ಅವರಿಗೆ ಒಂದು ಜವಾಬ್ದಾರಿ ಕೂಡ ಇರುತ್ತೆ. ಜೊತೆಗೆ ಇನ್ನೊಂದೇನು ಅಂದ್ರೆ, ಈ 9 ತಿಂಗಳು ಏನು ಹೆತ್ತು ಹೊತ್ತು ಅವರಿಗೆ ಸಾಕಿರ್ತಾರೆ, ಅವರಿಗೆ ಇಡೀ ಜೀವನದಲ್ಲಿ ಇಂಥ ಒಂದು ಅವಕಾಶ ಸಿಕ್ಕಿರಲ್ಲ. ಇವತ್ತು ಗಂಡು ಮಕ್ಕಳು ಒಂದ್ ಯಾವ್ದಾರ ಒಂದೇ ಸಿಂಪಲ್ ಆಗಿ ಉಪಯೋಗಿಸ್ ಹೇಳ್ಬೇಕು ಅಂತ ಅಂದ್ರೆ, ಒಂದ್ ಯಾವ್ದೋ ಸಣ್ಣ ಮಗು ಮನೆಯಲ್ಲಿ ಒಂದು 100 ತಪ್ಪು ಒಂದೇ ಮಾಡುತ್ತೆ. ಆದ್ರೆ ಆ ಮಹಾತಾಯಿ ಆ 100 ತಪ್ಪನ್ನು ಎಷ್ಟು ಖುಷಿಯಿಂದ ತಗೋತಾಳೆ ಅಂದ್ರೆ, ಅದೇ ತಂದೆ ಆದವ್ರು ತಗೊಳಲ್ಲ. ತಂದೆ ಆದವರು ಬರೀ ಎರಡನೇ ತಪ್ಪಿಗೆ ಆಲ್ರೆಡಿ ಸಿಟ್ ಮಾಡ್ಕೊಂಡ್ಬಿಡ್ತಾರೆ. ಅದು ತಂದೆಗೂ ತಾಯಿಗೂ ಇರೋ ವ್ಯತ್ಯಾಸ. ಮಹಾತಾಯಿ ಇವತ್ತು ಪ್ರತಿಯೊಂದು ಭಾರತ ಮಾತೆನೂ ಕೂಡ ತಾಯಿಗೆ ಹೋಲಿಸ್ತಾರೆ. ಈ ನಿಟ್ಟಿನಲ್ಲಿ ಬಹಳ ಅದ್ಭುತವಾದ ಕಾರ್ಯಕ್ರಮ ಮಾಲಾ ನಾಗರಾಜ್ ಅವರು ಮಾಡ್ತಿರೋದು ಖುಷಿ ಆಗಿದೆ. ಇದಕ್ಕೆ ನಾವು ಯಾವತ್ತೂ ಕೂಡ ಖಂಡಿತವಾಗಿ ನಾವು ಸಾಥಿರ್ತೀವಿ ಅಂತ ಇನ್ನೂ ಒಂದು.
ನನ್ನ ಹೆಸರು ಭಾರತಿ ಕೇಶವ್ ಅಂತ. ಇವತ್ತು ನಾನು ರೋಟರಿ ಬಾಲಭವನದಲ್ಲಿ ನಡೀತಾ ಇರುವಂತಹ ಸಾಮೂಹಿಕ ಸೀಮಂತ ಕಾರ್ಯಕ್ರಮಕ್ಕೆ ನಾನು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಮಾಲಾ ನಾಗರಾಜ್ ಅವರು ಇಂತಹ ಒಂದು ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಅದು ಆಕ್ಚುಲಿ ತುಂಬಾ ಹೊಸ ಒಂದು ಕಾರ್ಯಕ್ರಮ ಇದು. ನಮ್ಮ ದಾವಣಗೆರೆಯಲ್ಲಂತೂ ಮೊದಲನೇ ಸಲ ಈ ತರದೊಂದು ಕಾರ್ಯಕ್ರಮ ಮಾಡಿದಂತ ಹೆಗ್ಗಳಿಕೆ ಮಾಲಾ ನಾಗರಾಜ್ ಅವರಿಗೆ ಹೋಗುತ್ತೆ. ಏನಿರ್ಬೋದು ಇದು ಅಂತ ನಾನು ಅವ್ರು ಕರೆದ ತಕ್ಷಣ ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡು ಬಂದೆ. ಬಂದು ನೋಡಿದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಸಾಕಷ್ಟು ಹೆಣ್ಮಕ್ಳಿಗೆ ಒಂದು ಸೀಮಂತ ಕಾರ್ಯಕ್ರಮದ ಒಂದು ಸಿಹಿಯನ್ನ ಉಣಬಡಿಸಿದ್ರು ಮಾಲಾ ನಾಗರಾಜ್ ಅವರು ಈ ಸಂದರ್ಭದಲ್ಲಿ. ಎಷ್ಟೋ ಜನಕ್ಕೆ ಸೀಮಂತ ಕಾರ್ಯಕ್ರಮ ಕಾರ್ಯ ಮಾಡ್ಕೊಳಕ್ ಆಗ್ತಾ ಇರಲ್ಲ, ಅಂತಹ ಒಂದು ಸಹೋದರಿತ್ವವನ್ನ ಮೆರೆದ್ರು ಮಾಲಾ ನಾಗರಾಜ್ ಅವರು ಅಂತ ಅನಿಸ್ತಾ ಇದೆ ನನಗೆ ಈ ಸಂದರ್ಭದಲ್ಲಿ. ಆ ಕಾರ್ಯಕ್ರಮ ಅಂತೂ ತುಂಬಾ ಚೆನ್ನಾಗಿ ಮೂಡ್ಬಂತು. ತುಂಬಾ ಸೊಗಸಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು, ಅದ್ರ ಪ್ರಕಾರನೇ ನಡೀತು. ಎಲ್ಲ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ, ಏನು ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕೃತಿ ಏನಿದೆ ಅದ್ರ ಪ್ರಕಾರವಾಗಿ ಅರಿಶಿನ ಕುಂಕುಮ ಕೊಟ್ಟು, ಹಸಿರು ಬಳೆಗಳನ್ನ ತೊಡಿಸಿ, ಎಲ್ಲಾ ಮಹಿಳೆಯರನ್ನ ಒಂದು ವೇದಿಕೆನಲ್ಲಿ ಕೂರಿಸಿ, ಅವರಿಗೆ ಅಕ್ಷತೆಯನ್ನ ಹಾಕಿ, ಆರತಿಯನ್ನ ಮಾಡಿ, ಸೀರೆ ಉಡಿ ಸಾಮಾನು ಏನಿರುತ್ತೆ ಪ್ರತಿಯೊಂದು ಉಡಿಯನ್ನ ಕೊಟ್ಟು, ಆ ಕಾರ್ಯಕ್ರಮದ ಎಲ್ಲೂ ಒಂದು ಎಳೆನೂ ಬಿಡದಂಗೆ ತುಂಬಾ ಸೊಗಸಾಗಿ ಈ ಕಾರ್ಯಕ್ರಮವನ್ನ ನಡೆಸ್ಕೊಟ್ರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನಗೂ ಕೂಡ ಅಷ್ಟೇ ಸಂತೋಷ.